Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ಇವತ್ತಿನ ದಿವಸ ನಾವು ಪ್ರಪಂಚದಲ್ಲಿಯೇ ಅತ್ಯಂತ ದುಬಾರಿ ಚಹಾ, ನಮ್ಮ ದೇಶದೊಳಗೆ ಅಷ್ಟೇ ಅಲ್ಲ, ಪ್ರಪಂಚನಾದ್ಯಂತ ನೀರಿನ ನಂತರ ಹೆಚ್ಚು ಕುಡಿಯುವ ರೂಢಿ ಇರುವುದ ಚಹಾದ್ದು. ಪ್ರಪಂಚದೊಳಗ ಜನ ಹ್ಯಾಗ ನೀರು ಕುಡಿತಾರ ನೋಡ್ರಿ, ನೀರಿನ ನಂತರ ಹೆಚ್ಚು ಕುಡಿಯುವುದು ಏನನ್ನ ಅಂದ್ರೆ ಚಹಾವನ್ನ. ಚಹಾದ ನಂತರ ಕಾಫಿಯ ಸ್ಥಾನಮಾನ ಇದೆ. ಚಹಾ ಬಹಳ ಜನ ಕುಡಿತಾರ ಪ್ರಪಂಚದೊಳಗ. ಜಪಾನು, ಚೀನಾ, ಭಾರತ ಮುಂತಾದ ರಾಷ್ಟ್ರಗಳಲ್ಲಿ ಚಹಾ ಜಾಸ್ತಿ ಕುಡಿತಾರ. ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿಯುವಂತಹ ರೂಢಿ ಅದು ವಿಶೇಷವಾಗಿ ಜಪಾನ್ದೊಳಗ. ಆದ್ರ ಅವ್ರು ಕುಡಿಯುವ ಚಹಾ ನಮ್ಮಂತೆ ಹಾಲು ಮತ್ತು ಸಕ್ಕರೆಗಳನ್ನ ಹಾಕಿರುವುದಿಲ್ಲ. ಅವರು ಚಹಾವನ್ನ ತಮ್ಮ ನಾಲಿಗೆಯ ರುಚಿಗಾಗಿ ಅಥವಾ ಚಟಕ್ಕಾಗಿ ಕುಡಿಯುವುದಿಲ್ಲ. ಚೀನಾ, ಜಪಾನು ಅಲ್ಲೆಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಜನಗಳು ತಮ್ಮ ನಾಲಿಗೆಯ ರುಚಿಗೆ ಅಥವಾ ಅದನ್ನೊಂದು ಚಟ ಅಂತ ತಿಳ್ಕೊಂಡು ಕುಡಿಯುವುದಿಲ್ಲ ಅವರು. ಅದರಿಂದ ತಮ್ಮ ಆರೋಗ್ಯ ಸರಿ ಆಗ್ತದ ಅನ್ನೋ ಕಾರಣಕ್ಕೋಸ್ಕರ ಆ ಅತ್ಯುತ್ತಮವಾದಂತಹ ಚಹಾವನ್ನು ಅವ್ರು ಕುಡಿತಾರ. ಆ ಚಹಾ ಬಹಳ ದುಬಾರಿ ಇರ್ತಾವ ಏನ್ರಿ, ಬಹಳ ದುಬಾರಿ. ಎಷ್ಟು ದುಬಾರಿ ಅಂತ ಕೇಳಿದ್ರ ನಿಮಗ ಆಶ್ಚರ್ಯ ಆಗ್ತದ, ನನಗೂ ಆಗ್ಯದ ಏನ್ರಿ. ಗೂಗಲ್ ಒಳಗ ನೀವು ನೋಡಿದ್ರ ಗೊತ್ತಾಗ್ತದ ನಿಮಗ. ಪ್ರಪಂಚದಲ್ಲಿಯೇ ಅತ್ಯಂತ ದುಬಾರಿ ಚಹಾ ಅಂದ್ರ ಅದು ಚೀನಾ ದೇಶದಲ್ಲಿ ಬೆಳೀತದ ಏನ್ರಿ. ಆ ಚಹಾ ವಿಶ್ವದ ಅತ್ಯಂತ ದುಬಾರಿ ಚಹಾ ಅದು. ಡಾಕ್ಟರ್ ಹಾಂಗ್ ಪಾವೋ ಅಂದ್ರೆ ಕೌನ್ಸ್ನೊಳಗ ದೊಡ್ಡ ಕೆಂಪು ನಿಲುವಂಗಿ ಅಂತ ಅರ್ಥ ಆಗ್ತದೆ. ಡಾಕ್ಟರ್ ಹಾಂಗ್ ಪಾವೋ ಇದು ಚೀನಾದ ಉಯಿ ಪರ್ವತಗಳಿಂದ ಬರುವ ಅಪರೂಪದ ಊಲಾಂಗ್ ಚಹಾ ಅಂತ ಹೇಳ್ತಾರೆ ಇದಕ್ಕೆ. ಇದರ ಬೆಲೆ ಇನ್ನ ಹೆಚ್ಚಿರ್ಬೋದು.
ಇನ್ನೂ ಹೆಚ್ಚಿರಬಹುದು. ಪ್ರತಿ ಕಿಲೋಗ್ರಾಮಿಗೆ ಎಷ್ಟಪ್ಪ? 10 ಕೋಟಿ ರೂಪಾಯಿಗಳು. ನಂಬ್ತೀರಾ? ಪ್ರತಿ ಕಿಲೋಗ್ರಾಮಿಗೆ 10 ಕೋಟಿ ರೂಪಾಯಿಗಳು. ಈ ವರದಿಯನ್ನ ಕೊಟ್ಟವರು MSN ಅಂತ ಹೇಳ್ತಾರೆ. MSN ಪ್ರಕಾರ ಇದು 10 ಕೋಟಿಗಿಂತಲೂ ಹೆಚ್ಚಿಗೆ ಬೀಳ್ತದ ಅಂತ ಹೇಳ್ತಾರೆ ಈ ಚಹಾ. ಈ ಚಹಾ ಚೀನಾ ದೇಶದೊಳಗೆ ಬೆಳೀತದ. ಅದು ಎಲ್ಲಿ ಬೆಳೀತದಪ್ಪ ಅಂತ ಕೇಳಿದ್ರ, ಉಯಿ ಅನ್ನುವಂತಹ ಪರ್ವತದಲ್ಲಿ, ಪರ್ವತ ಪ್ರದೇಶಗಳಲ್ಲಿ ಬೆಳೀತದ. ಬಹಳ ಅಪರೂಪದ ಚಹಾ ಅದು. ಏನ್ರಿ, ಅದು ಸಿಗುದ ಅಪರೂಪ. ಏನ್ರಿ, ಮೂಲ ಡಾಕ್ಟರ್ ಹಾಂಗ್ ಪಾವೋ ಚಹಾ ಸಸ್ಯಗಳ ಕೆಲವು ಪೊದೆಗಳು ಮಾತ್ರ ಉಳಿದಿವೆ. ಇದು ನಂಬಲಾಗದಷ್ಟು ವಿರಳವಾಗಿದೆ ಎಂದು MSN ಹೇಳುತ್ತದೆ ಅಂತ ಹೇಳ್ತಾರೆ. ಇದು ಗೂಗಲ್ ನಲ್ಲಿ ಸಿಕ್ಕಂತಹ ಮಾಹಿತಿ. ಗೂಗಲ್ ನವರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ, ಅದು ನಮ್ಮ ಕರ್ತವ್ಯ. ನೋಡ್ರಿ, 10 ಕೋಟಿ ರೂಪಾಯಿಗೆ 1 Kg ಚಹಾ ಸಿಗ್ತದಂದ್ರ ಕೆಲವರು ಅಂತಾರ ಅಲ್ರಿ, 10 ಕೋಟಿ ರೂಪಾಯಿ ಕೊಟ್ಟು 1 Kg ಚಹಾ ಪುಡಿ ತಗೊಳ್ಳೋರು ಅದಾರ ಜಗತ್ನ್ಯಾಗ. ಅಲ್ಲ, ಇಲ್ದೇ ಇದ್ರೆ ಮತ್ತ ಅದು ಮಾರಾಟ ಹೆಂಗ ಆಗ್ತದ್ರಿ? ಒಂದ್ ವೇಳೆ ಅಷ್ಟು ಬೆಲೆ ಕೊಟ್ಟು ತಗೊಳ್ಳೋ ಯೋಗ್ಯತೆ ಇರ್ಲಿಲ್ಲ ಯಾರಿಗೂ ಅಂದ್ರ, ಅಥವಾ ಅಷ್ಟೊಂದು ಪ್ರತಿಸ್ಪರ್ಧೆ ಕಾಂಪಿಟೇಷನ್ ಅದಕ್ಕೆ ಇರ್ಲಿಲ್ಲ ಅಂದ್ರ, ಅದು 10 ಕೋಟಿ ರೂಪಾಯಿಗೆ ಯಾಕ, 10 ಲಕ್ಷ ರೂಪಾಯಿಗೆ ಮಾರಾಟ ಆಗ್ತಿತ್ತು. 10 ಲಕ್ಷ ರೂಪಾಯಿಗೆ ಮಾರಾಟ ಆಗಿಬಿಟ್ಟಿತ್ತು. ಆದ್ರ 10 ಕೋಟಿ ಕೊಟ್ಟು ಕೂಡ ತಗೊಳ್ಳೋರು ಅದಾರ ಅಂದ್ರ ಎಂತಹ ಅದ್ಭುತವಾದ ಚಹಾ ಇರ್ಬೋದು. ಅಂದರೆ ಆ ಚಹಾದ ಮೂಲ ಬೇರುಗಳು ಸುಮಾರು 350 ವರ್ಷಗಳಿಂದ ಅದಾವಂತ. ಆ ಚಹಾದಲ್ಲಿ ಆರೋಗ್ಯವರ್ಧಕವಾದಂತಹ ಅಂಶಗಳು ಬಹಳ ಅದಾವಂತ. ಆಮೇಲೆ ಸಿಗುವುದು ಬಹಳ ಅಪರೂಪ ಆ ಚಹಾ. ಅದಕ್ಕೋಸ್ಕರ ಪ್ರಪಂಚದಲ್ಲಿ ಅತ್ಯಂತ ಕಾಸ್ಟ್ಲಿ ಅದು. ಇನ್ನು ನಮ್ಮ ದೇಶದೊಳಗಂದ್ರ ಆಸಾಮದೊಳಗ ಬೆಳಿತಾರ. ಆಸಾಮ್ದೊಳಗ ನಂಬರ್ 1 ಕ್ವಾಲಿಟಿ, ನಮ್ಮ ದೇಶದಲ್ಲೇ ಅತಿ ದುಬಾರಿಯಾಗಿರ್ತಕ್ಕಂತಹ ಚಹಾ ಅಂದಾಜು 1.2 ಲಕ್ಷ ಅಂತ ಹೇಳ್ತಾರ. ಅಂದ್ರ 1,20,000 ರೂಪಾಯಿ 1 Kg ಚಹಾಕ, ಚಹಾ ಪುಡಿಗೆ 1,20,000 ರೂಪಾಯಿ. ನಮ್ಮ ದೇಶದೊಳಗ ಇದು ತಯಾರು ಮಾಡ್ತಾರ, ಚಹಾ ಪುಡಿ ಬೆಳಿತಾರ. ಎಲ್ಲೇ? ಆಸಾಮದೊಳಗ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀವು ಗೂಗಲ್ನಾಗ ನೋಡಿ ತಿಳ್ಕೋಬಹುದು. 1,20,000 ರೂಪಾಯಿಗೆ 1 Kg ಆ ಚಹಾ ಪುಡಿ, ಅಷ್ಟೊಂದು ಮಹತ್ವ ಅದ. ಮತ್ತೆ ಪ್ರಪಂಚದೊಳಗೆ ಹೆಚ್ಚಾಗಿ ಕುಡಿತಕ್ಕಂತ ಚಹಾ ಯಾವ್ದಂದ್ರ ಬ್ಲ್ಯಾಕ್ ಟೀ.
ಕಪ್ಪು ಚಹಾವನ್ನ ಜಗತ್ತೊಳಗೆ ಬಹಳ ಜನ ಕುಡಿತಾರ. ಚಹಾದ ಮಹತ್ವ ಬಹಳ ಅದ. ಅದನ್ನ ಅರಿತುಕೊಂಡು ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಒಂದು ಅದ್ಭುತವಾದಂತಹ ಚಹಾವನ್ನ ಅವರು ತಯಾರು ಮಾಡ್ಯಾರ. ಉದಾಹರಣೆಗೆ ಏನ್ರಿ, ಸಾದಾ ಚಹಾಕ್ಕಿಂತಲೂ ಉತ್ತಮ ರುಚಿಯುಳ್ಳ, ಅದಕ್ಕಿಂತ ಹೆಚ್ಚಾಗಿ ಔಷಧೀಯ ಗುಣಗಳುಳ್ಳ ಚಹಾ ಪುಡಿಯನ್ನು DXN company ತಯಾರಿಸಿದೆ. ದೇಹದ ಮೇಲೆ ದುಷ್ಪರಿಣಾಮ ಬೀರುವ ರಾಸಾಯನಿಕಗಳಿಂದ ತಯಾರಿಸಲ್ಪಟ್ಟು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಇನ್ನಿತರ ಯಾವುದೇ ಚಹಾ ಪುಡಿ ಅಥವಾ ತಂಪು ಪಾನೀಯಗಳಿಗೆ ಬದಲಿಯಾಗಿ ಈ ಚಹಾ ಪುಡಿಯನ್ನು ಡಾಕ್ಟರ್ ಲಿಮ್ ಸಂಶೋಧಿಸಿದ್ದಾರೆ. ಈಗ ಮಾರ್ಕೆಟ್ನಾಗ ನಾವೇನ್ ತರ್ತೀವಲ್ರಿ ಚಹಾ ಪುಡಿ, ಅದ್ರೊಳಗ ಏನ್ರಿ ಇಷ್ಟೊಂದು ದುಬಾರಿ ಆಗಿರ್ತಕ್ಕಂತಹ ಚಹಾ ಎಂಥ ಕಮ್ಮಿ ಕಮ್ಮಿ ಅಂದ್ರು 2-3 ಸಾವಿರ ರೂಪಾಯಿ ಕೆಜಿ ಅದ. ಮಾರ್ಕೆಟ್ನಾಗ ಕೇವಲ ಅವರು 800, 1000, 1200, 1500 ರೂಪಾಯಿ ಕೆಜಿ ಕೊಡ್ತಾರಪ್ಪ ಅಂದ್ರ ಅದು ಯಾವ ರೀತಿ ಇರಬಹುದು? ಅದರಲ್ಲಿ ಕೆಲವು ಚಹಾ ಪುಡಿಗಳಲ್ಲಿ ಕೆಮಿಕಲ್ಗಳನ್ನ ಹಾಕಿರ್ತಾರ, ರಾಸಾಯನಿಕಗಳನ್ನ ಹಾಕಿರ್ತಾರ. ಆಮೇಲೆ ಅಂಥವೆಲ್ಲ ಕುಡಿಲಿಕ್ಕೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನುವಂಥ ಮಾತನ್ನ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವ್ರು ಹೇಳ್ತಾರ. ನೀವು ಈ ಚಹಾ ಪುಡಿಯನ್ನು ಸೇವಿಸುತ್ತಿರುವಿರಿ ಅಂತಾದರೆ, ನೀವು ಈ ಚಹಾ ಪುಡಿ ಕುಡಿಯಾಕ ಹತ್ತೀರಿ ಅಂದ್ರ, ನೀವು ಈ ಚಹಾ ಪುಡಿಯನ್ನ ಕುಡಿಲಕ್ ಹತ್ತೀರಿ ಅಂದ್ರ ಅದರ ಅರ್ಥ ಏನು ಅಂದ್ರ ಹಸಿರು ತರಕಾರಿಗಳನ್ನು ಸೇವಿಸುತ್ತಿರುವಿರಿ ಅಂತ ಅರ್ಥ. ಅಂದ್ರ ಈ ಚಹಾ ಅಷ್ಟೊಂದು ಉಲ್ಲಾಸದಾಯಕ ಮತ್ತು ಆರೋಗ್ಯವಂತ ಆಗಿದೆ. ಯಾವುದು? ನಮ್ಮ DXN ಚಹಾ. DXN ಚಹಾ ಪುಡಿಯಲ್ಲಿ ಅತ್ಯುತ್ತಮ ಕ್ವಾಲಿಟಿಯ ಚಹಾದ ಎಲೆಗಳ ಪುಡಿಯೊಂದಿಗೆ RG ಮತ್ತು GL ಅಂದ್ರೆ ಋಷಿ ಗ್ಯಾನೋ ಮತ್ತು ಗ್ಯಾನೋಸಿಡಿಯಂ ಅನ್ನುವಂತಹ ರೆಡ್ ಮಶ್ರೂಮ್ ಅಥವಾ ಗ್ಯಾನೋಡರ್ಮಾ ಲುಸಿಡಿಯಂ ಅಂತ ಏನ್ ಹೇಳ್ತೀವಲ್ಲ, ಅದರ ಸಾರವನ್ನ ಹಾಕಿರ್ತಾರ ಈ ಚಹಾ ಪುಡಿ ಒಳಗೆ. ಅದರ ಸಾರವನ್ನ ಹಾಕಿರ್ತಾರ, ಎಕ್ಸ್ಟ್ರಾಕ್ಟ್ ಹಾಕಿರ್ತಾರ. ಅಂದ್ರ ಅದನ್ನ ಹಾಕುದ್ರಿಂದ ಆ ಚಹಾ ಪುಡಿ ಮೊದಲೇ ಪರಿಶುದ್ಧವಾದ ಬ್ಲ್ಯಾಕ್ ಟೀ, ಅದು ಒಳ್ಳೆ ಚಹಾ ಅದು. ಆ ಚಹಾದೊಳಗ ಇದನ್ನ ಹಾಕಿರ್ತಾರ ಮತ್ತ. ಅಂದ್ರ ಅದು ಅತ್ಯಂತ ಆರೋಗ್ಯವರ್ಧಕ, ಆರೋಗ್ಯಕ್ಕೆ ಅತ್ಯಂತ ಉಪಯುಕ್ತವಾದಂತಹ ಚಹಾ ನಮ್ಮ ಈ DXN company ಒಳಗ ದೊರಕುತ್ತ. ಆಮೇಲೆ ಔಷಧೀಯ ಗುಣಗಳು ಇರುವುದರಿಂದ ಆರೋಗ್ಯಕ್ಕೆ ಬಹಳ ಉತ್ತಮ ಅನ್ನುವಂಥ ಮಾತನ್ನ ನಾವು ಯಾವತ್ತೂ ಮರಿಬಾರ್ದು. ಮತ್ತ ಈ ಚಹಾವನ್ನ ನಾವು ಹಾಲು ಮತ್ತು ಸಕ್ಕರೆಯನ್ನ ಹಾಕದೆ ಕೇವಲ ಅವಶ್ಯಕತೆ ಇದ್ರ ಸಾವಯವ ಬೆಲ್ಲ ಅಂದ್ರ ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನ ಸ್ವಲ್ಪ ಹಾಕಿ ಒಂದಷ್ಟು ಅದರೊಳಗೆ ಲಿಂಬೆ ಹಣ್ಣನ್ನ, ಲಿಂಬು ಲೆಮನ್ ಜ್ಯೂಸ್ ಅನ್ನ ಸ್ವಲ್ಪ ಹಾಕಿ ಅದನ್ನ ಕುಡಿಬಹುದು. ಆದ್ರ ಹಾಲು ಮತ್ತು ಸಕ್ಕರೆಯನ್ನ ಹಾಕಿ ಕೂಡ ಕುಡಿಬಹುದು, ಬಟ್ ಅದರ ಪ್ರಯೋಜನ ಹೇಳ್ಕೊಳ್ಳುವಷ್ಟಾಗಲ್ಲ. ಅದರಲ್ಲಿರ್ತಕ್ಕಂಥ ಔಷಧೀಯ ಗುಣಗಳು ಮತ್ತು ರೋಗ ನಿರೋಧಕ ಶಕ್ತಿಗಳು ಕಮ್ಮಿ ಆಗುವಂತಹ ಸಾಧ್ಯತೆಗಳು ಇರ್ತಾವು ಅನ್ನುವಂತ ಮಾತನ್ನು ನಾವು ಹೇಳ್ಬೇಕಾಗ್ತದೆ. ಅದಕ್ಕೆ ನೀವು ಆ ಚಹಾವನ್ನ ಕುಡಿಯುವ ವಿಧಾನವನ್ನ ನಮ್ಮ ಕಡೆ ಕೇಳಿ ಪ್ರತಿನಿತ್ಯ ಕುಡಿದ್ರೆ ಬಹಳ ಒಳ್ಳೆಯದು. ಈಗ ಉದಾಹರಣೆಗೆ ಬೆಳಗ್ಗೆ ಸಾಯಂಕಾಲ 2ರಿಂದ 3 ಸಾರಿ ಚಹಾವನ್ನು ಉಪಯೋಗಿಸಿದರೆ ಉತ್ತಮ. ಡಿಎಕ್ಷನ್ ನಿಂಬೆ ಚಹಾ ವಿಟಮಿನ್ ಸಿ ಮತ್ತು ಗ್ಯಾನೋಡರ್ಮಾಗಳ ಮಿಶ್ರಣವಾಗಿರುವುದರಿಂದ ನೈಸರ್ಗಿಕ ಔಷಧೀಯ ಗುಣ ನಮ್ಮ ದೇಹದಲ್ಲಿ ಅಂತರ್ಗತವಾಗುತ್ತದೆ. ಅಂದ್ರ ಲೆಮೋಂಜಿ ಅನ್ನುವಂತಹ ಚಹಾವನ್ನು ಕೂಡ ನಮ್ಮ ಡಿಎಕ್ಷನ್ ಕಂಪನಿ ತಯಾರು ಮಾಡಿದೆ. ಅದರಲ್ಲಿ ಲಿಂಬು ರಸವನ್ನು ಹಾಕಿರ್ತಾರ. ಅಲ್ಪ ಮಟ್ಟಿನ ಪರಿಶುದ್ಧವಾದಂತಹ, ಇದ್ದದ್ರಲ್ಲೇ ಪರಿಶುದ್ಧವಾದಂತಹ ಚಹಾ ಅಂದ್ರೆ ಸಕ್ಕರೆಯ ಅಂಶವನ್ನು ಕೂಡ ಅದರಲ್ಲಿ ಹಾಕಿರ್ತಾರ. ಇದರಿಂದ ಕೇವಲ 10-15 ನಿಮಿಷಗಳಲ್ಲಿ ರಕ್ತ ಸಂಚಾರ ಚುರುಕುಗೊಂಡು ದಣಿದ ದೇಹ ಮನಸ್ಸುಗಳಿಗೆ ಉಲ್ಲಾಸ ದೊರಕುತ್ತದೆ. ಸ್ಟ್ಯಾಂಡರ್ಡ್ ಕಾಫಿ ಅಥವಾ ಕೋಲಾಗಿಂತಲೂ ಮುಕ್ಕಾಲು ಭಾಗ ಕಡಿಮೆ ಕೆಫೈನ್ ಹೊಂದಿರುತ್ತದೆ. ನಮ್ಮ ಈ ಟೀ ಬಹಳ ಕಡಿಮೆ ಲಿಮಿಟೆಡ್ ಕೆಫೈನ್ ಅನ್ನುವಂತಹ ಅಂಶವನ್ನು ಹೊಂದಿರ್ತದ. ಏನ್ರಿ, ಈ ಚಹಾ ಕೊಬ್ಬು ಮುಕ್ತವಾಗಿದ್ದು ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ. ಈ ಚಹಾವನ್ನ ಪ್ರತಿನಿತ್ಯ ಸತತವಾಗಿ ರೆಗ್ಯುಲರ್ ಆಗಿ ದಿವ್ಸಕ್ಕೊಂದು ಅರ್ಧ ಲೀಟರು, ಲೀಟರು, 1.5 ಲೀಟರು ಅಥವಾ 2 ಲೀಟರ್ನಷ್ಟು ಚಹಾವನ್ನ ಕುಡಿತಾ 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 ಹೋದ್ರು ಅಂದ್ರ, ಇದು ಇಷ್ಟು ಚಹಾ ಕುಡಿಬೇಕ್ರಾ ಅಂತಂದ್ರ ಯಾಕ ಹಂಗ ಹೇಳ್ತೀವಪ್ಪ ಅಂದ್ರ, ಅದಕ್ಕೆ ನೀವು ಚಹಾರ ಅನ್ರಿ, ಇಲ್ಲ ಅಂದ್ರೆ ಕಾಡೆ ಅನ್ರಿ. ನಿಮಗೆ ಚಹಾ ಕುಡಿಯುವುದು ಇಷ್ಟು ಚಹಾ ಕುಡಿಬೇಕಾ ಅಂತ ಅನಿಸ್ತಿದ್ರ ಅದಕ್ಕ ಕಾಡೆ ಅನ್ಬೋದು. ಅಂದ್ರ ಆರೋಗ್ಯವರ್ಧಕವಾಗಿರ್ತಕ್ಕಂತಹ ಅದೊಂದು ಪಾನೀಯ ಅಂತ ತಿಳ್ಕೊಡ್ರಿ ನೀವು. ಅದನ್ನ ಬಿಸಿ ಬಿಸಿಯಾಗಿ ಕುಡಿಬಹುದು ಅಥವಾ ಅದು ಆರಿದ ಮೇಲೆ ಹಾಗೆ ಕುಡಿಬಹುದು. ಒಟ್ಟಿನ ಅಂಶ ಹೆಚ್ಚು ಹೆಚ್ಚು ನಮ್ಮ ದೇಹದಲ್ಲಿ ಹೋಗೋದ್ರಿಂದ ನಮ್ಮ ದೇಹ ನಿಧಾನವಾಗಿ ದೇಹದಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಅನ್ನ ಕಳ್ಕೊತದ. ಆಮೇಲೆ ದೇಹದಲ್ಲಿರ್ತಕ್ಕಂಥ ಹೇಳ್ರಿ, ಕೆಲವು ಬ್ಯಾಕ್ಟೀರಿಯಾಗಳೇನು ಬೆಳಿತಿರ್ತಾವಲ್ಲ, ಅಂತ ಬ್ಯಾಕ್ಟೀರಿಯಾಗಳನ್ನು ಕೂಡ ಬೆಳೆದೇ ಇರಂಗ ನೋಡ್ಕೋತದ ಇದು. ಹೇಳ್ರಿ. ಆಮೇಲೆ ಹಲ್ಲಿನಲ್ಲಿ ಹುಳುಕು ವಗೈರೆ ಏನಾದ್ರೂ ಇದ್ರೆ, ಬಾಯೊಳಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಅವುಗಳನ್ನು ಕೂಡ ಇದು ಕಡಿಮೆ ಮಾಡ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ದೇಹದ ಬೆಳವಣಿಗೆ ಮತ್ತು ದಕ್ಷ ಕಾರ್ಯನಿರ್ವಹಣೆಗಾಗಿ ಅವಶ್ಯಕವಾದ vitamin B1, B2, B6, folic acid ಮತ್ತು ಪೊಟ್ಯಾಸಿಯಂ, ಸುಣ್ಣದಂಶ, ಕಬ್ಬಿಣದ ಅಂಶಗಳನ್ನು ಹೊಂದಿರುತ್ತದೆ. ದೇಹ ತೂಕ ಹೆಚ್ಚಿಸುವುದನ್ನು ತಡೆಗಟ್ಟುತ್ತದೆ. ಮಾನಸಿಕ ಒತ್ತಡವನ್ನು ಶಮನಗೊಳಿಸುತ್ತದೆ. ಸಮಾನ ಆರೋಗ್ಯವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾರ. ಅಂದ್ರೆ ನಮ್ಮ ದೇಹದ ಬ್ಯಾಲೆನ್ಸ್ ಕಾಯ್ಕೊಳ್ಳಿಕ್ಕೆ, ಆರೋಗ್ಯವನ್ನು ವೃದ್ಧಿಸಲಿಕ್ಕೆ ಪ್ರಪಂಚದಾದ್ಯಂತ ಚಹಾ ಕುಡಿಯುವಂತಹ ಏನು ಒಂದು ಹವ್ಯಾಸ ಐತೆ, ಅದರಲ್ಲಿ ನಮ್ಮ ದೇಶದಲ್ಲಿ ಚಹಾ ಕುಡಿಯುವುದು ಯಾತಕ್ಕಂತ ಕೇಳಿದ್ರೆ ಬಹುತೇಕ ನಾಲಿಗೆಯ ರುಚಿಗೋಸ್ಕರ ಒಂದೇನೋ ಹ್ಯಾಬಿಟ್ ಆಗಿ ಚಟ ಅಂತ ತಿಳ್ಕೊಂಡು ಅದನ್ನು ಕುಡಿತಾರ ವಿನಃ ಅದರಿಂದ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟ್, ಒಂದು ಕಲ್ಪನೆ ಇಲ್ಲ ಅಂತ ನನಗನಿಸ್ತದೆ. ಅದಕ್ಕೆ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರ, ನಮ್ಮ DXN ಕಂಪನಿಯಲ್ಲಿ ಇರ್ತಕ್ಕಂತಹ ಅತಿ ಉತ್ಕೃಷ್ಟವಾದಂತಹ ಚಹಾದ ಜೊತೆಗೆ ನಮ್ಮ ಗ್ಯಾನೋಡರ್ಮಾ ಲುಸಿಡಿಯಂ ಎಕ್ಸ್ಟ್ರಾಕ್ಟ್ ಕೂಡ ಅದರಲ್ಲಿ ಹಾಕಲಾಗಿದೆ. ಹೀಗಾಗಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅದನ್ನ ನಿಮಗೆ ಕೊಡ್ತಾ ಇದ್ದಾರೆ. 10 ಕೋಟಿ ರೂಪಾಯಿ ಇಡೀ ಪ್ರಪಂಚದಲ್ಲೇ ಅತ್ಯಂತ ದುಬಾರಿಯಾದಂತಹ ಟೀ ಅದ. ನಮ್ಮ ದೇಶದೊಳಗನ ಅಸ್ಸಾಂದೊಳಗ ಅತ್ಯಂತ ದುಬಾರಿಯಾದಂತಹ ಟೀ ಬೆಳಿತಾರ. ಅದರ ಬೆಲೆ 1,20,000 ರೂಪಾಯಿ ಒಂದು Kg. ಆದ್ರೆ ನಮ್ಮ ಡಾಕ್ಟರ್ ಲಿಮ್ ಸಿವೋಜಿನ್ ಅವರು ಕೊಡುವಂತಹ ಟೀ ಬಹಳ ಕಮ್ಮಿ ಬೆಲೆ ಕೊಡ್ತಾ ಇದ್ದಾರೆ ಅವ್ರು. ಆದ್ರೆ ಜನಗಳಿಗೆ ಅದರ ಸರಿಯಾದ ಪರಿಜ್ಞಾನ ಇಲ್ಲದೆ ಇರುವುದರಿಂದ ಇದನ್ನೇ ಅವರು ಬಹಳ ದುಬಾರಿ ಅಂತ ಅಂದ್ಕೋತಾರೆ. ದಯವಿಟ್ಟು ನನ್ನ ಮಾತುಗಳಿಂದ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ನಮ್ಮ ವಿಡಿಯೋಕ್ಕ, ನಮ್ಮ ಯೂಟ್ಯೂಬ್ಗೆ ತಾವು ಸಬ್ಸ್ಕ್ರೈಬರ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವರಿಗೂ ಕೂಡ ಆಗ್ಲಿಕ್ಕೆ ಹೇಳ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಕಮೆಂಟ್ ಬಾಕ್ಸ್ ಒಳಗೆ ತಮ್ಮ ವಿಚಾರಗಳನ್ನ, ತಮ್ಮ ಅನುಭವಗಳನ್ನ, ತಮ್ಮ ಅನುಮಾನಗಳನ್ನ ಹಾಕ್ರಿ ಅಂತ ಕೇಳ್ಕೋತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.